Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ತಿಂಡಿಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಮಾಡೋ ವಿಶ್ ವಿಡಿಯೋ ನಿಮಗೆ ಇಷ್ಟ ಆದರೆ ಹಿಂದಿನ ವಿಡಿಯೋಸ್ ಎಲ್ಲ ನೋಡಿ ನನಗೆ ಸಪೋರ್ಟ್ ಮಾಡಿ, ಓಕೆನಾ ಫ್ರೆಂಡ್ಸ್?
ಟಿಫನ್ ಚಿನ್ನು,
ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಟಿಫನ್ ರಾತ್ರಿ ತೊಳೆಯಕ್ಕೆ ಕೊಡ್ಬೇಕಿತ್ತು. ಚಿಂಟು, ಓದ್ತಾ ಇದೆಯಾ? ಓದು ಚಿನ್ನು. ಟಿಫನ್ನು ತಿಂದೋತ್ಯಾ?
ಇವತ್ತು ನನಗೆ ಟಿಫನ್ ಇಲ್ಲ.
ಗೊತ್ತದು.
ಮತ್ತೆ ಕಟ್ಬಿಡಬೇಡ ಮರ್ತೋಗಿ.
ಕಟ್ಟಿದ್ರೆ ಅಲ್ಲೇ ತಿಂದ್ಬಿಟ್ಟು ಬಾ. ಓಕೆ ಫ್ರೆಂಡ್ಸ್, ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೆ ತಿಂಡಿಗೆ ಮಶ್ರೂಮ್ ಪಲಾವ್ ಮಾಡಿದ್ದೀನಿ. ಇವತ್ತಿಂದ ಎಕ್ಸಾಮ್ ನನ್ನ ಮಗಳಿಗೆ, ಮತ್ತೆ ಎಕ್ಸಾಮು ಆಯ್ತಾ? ರೆಡಿ? ಟಿಫನ್ ಬೇಕು, ಬಾ ಕೊಡು.
ಇದು ನೈಟ್ಗೆ ಕಡಲೆಕಾಳು ಹೆಸರುಕಾಳು ಹಾಕಿ ಸಾಂಬಾರು ಮಾಡಿದ್ದೀನಿ. ಬೆಳಿಗ್ಗೆ ಮಶ್ರೂಮ್ ಪಲಾವ್ ಮಾಡಿದ್ನಲ್ಲ, ನೈಟ್ಗೆ ಕಡಲೆಕಾಳು ಹೆಸರುಕಾಳು ಸಾಂಬಾರು ಮಾಡಿದೆ. ಪಲಾವ್ ಸ್ವಲ್ಪ ಇದೆ. ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ. ಇವತ್ತು ಶಿವರಾತ್ರಿ ಹಬ್ಬ. ಶಿವರಾತ್ರಿ ಹಬ್ಬದ ದಿವಸ ಬೆಳಗ್ಗೆನೆ ನಾನು ಇವಾಗ ಪೂಜೆ ಮಾಡಾಯಿತು. ಸ್ನಾನ ಮಾಡಿ ಪೂಜೆನೂ ಮಾಡಿ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ.
ಏನು ಹೇಳು?
ನೆಕ್ಸ್ಟ್ ಡೇ ಶಿವರಾತ್ರಿ ಹಬ್ಬದ ದಿವಸ ದಿವಸ ಇದು. ಬಾಗಿಲು ಎಲ್ಲ ತೊಳ್ಕೊಂಡು ರಂಗೋಲಿ ಎಲ್ಲ ಹಾಕ್ಕೊಂಡು ತಿಂಡಿ ಬೆಳಗ್ಗೆನೆ ಬೇಗ ಪೂಜೆ ಮಾಡಿಬಿಟ್ಟೆ ನಾನು. ಇವತ್ತು ತಿಂಡಿಗೆ ಪನ್ನೀರ್ ಪಲಾವ್ ಮಾಡ್ತಾಯಿದ್ದೆ.
ಇವತ್ತು ಪನ್ನೀರ್ ಪಲಾವ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಿನ್ನೆ ಮಶ್ರೂಮ್ ಪಲಾವ್ ಆಯಿತು, ಇವತ್ತು ಪನ್ನೀರ್ ಪಲಾವು. ರಾತ್ರಿದು ಕಡಲೆಕಾಳು ಹೆಸರು ಕಾಳು ಸಾಂಬಾರು ಬೇರೆ ಐತೆ, ಅನ್ನ ಐತೆ. ಪನ್ನೀರ್ ಪಲಾವು ಮಕ್ಕಳಿಗೆ ಆ ಸಾಂಬಾರ್ಗೆ ಮುದ್ದೆ ಮಾಡ್ಕೊಬೇಕು, ಸಾಂಬಾರ್ಗೆ ಮುದ್ದೆ ಮಾಡಬೇಕು. ಪೂಜೆ ಎಲ್ಲ ಆಯಿತು. ಇವತ್ತು ಶಿವರಾತ್ರಿ ಹಬ್ಬ, ಬೆಳಗ್ಗೆನೆ ಸ್ನಾನ ಮಾಡಿ ಪೂಜೆ ಮಾಡಿ ಎಲ್ಲ ಆಯಿತು ಕೆಲಸ. ಪನ್ನೀರ್ ಹಾಕಿ ಪಲಾವ್ ಮಾಡ್ತಾಯಿದ್ದೀನಿ. ಎಲ್ಲ ಒಗ್ಗರಣೆ ಮಾಡಾಯಿತು. ಅದೊಂದು ಮೂರು ಕೂಗು ಕೂಗಿದ್ರೆ ಪಲಾವ್ ರೆಡಿ ಆಗುತ್ತೆ. ಸಾಂಬಾರು ಬಿಸಿ ಮಾಡಿದ್ದೀನಿ, ಅದಕ್ಕೆ ಮುದ್ದೆ ಮಾಡ್ಕೊಂಡು ಮುದ್ದೆ ತಿನ್ನೋದು, ಅದ್ರ ಜೊತೆಗೆ ಪಲಾವ್ ತಿನ್ನೋದು. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನೀವೆಲ್ಲ ಹಬ್ಬ ಹೇಗೆ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ನಾನೇನು ಮಾಡಿಲ್ಲ, ಸಿಂಪಲ್ಲಾಗಿ ಪೂಜೆ ಮಾತ್ರ ಮಾಡಿದ್ದೀನಿ. ಏನಾದರೂ ಸ್ವೀಟ್ ಪಾಯಸ, ಸಬ್ಬಕ್ಕಿ ಪಾಯಸ ಮಾಡೋಣ.
ಸಬ್ಬಕ್ಕಿ ಪಾಯಸ ಮಾಡೋಣ.
ಹ್ಞೂ.
ಸಬ್ಬಕ್ಕಿ ಐತಲ್ಲ, ನೋಡ್ಬೇಕು ಅದರದ್ದೇ ಪಾಯಸ ಮಾಡೋದ ಅಂತ ಅಲ್ವಾ? ಪಾಯಸ ಮಾಡೋಣ ರಾತ್ರಿ ಸಾಯಂಕಾಲಕ್ಕೆ.
ಸರಿ.
ಏನು ಪಾಯಸ ಮಾಡೋಣ? ಶಾವಿಗೆ ಪಾಯಸ ಮಾಡೋಣ ಇಲ್ಲ ಸಬ್ಬಕ್ಕಿ ಪಾಯಸ ಮಾಡೋಣ?
ಸಾಗೆ ಪಾಯಸ. ಸಾಗೆ ಪಾಯಸ.
ಶಾವಿಗೆ ಮಾಡೋಣ, ಆಮೇಲೆ ಮಾಡೋಣ ಆಯಿತಾ?
ಹ್ಞೂ.
ಇವಾಗೆಲ್ಲ ಪಲಾವ್ ತಿಂದುಬಿಡೋಣ, ಆಮೇಲಿಂದ ಪಾಯಸ ಮಾಡೋಣ ಆಯಿತಾ? ಓಕೆ ಫ್ರೆಂಡ್ಸ್, ನಿಮಗೆ ಪಲಾವ್ ಆದಮೇಲೆ ನಾನು ಸಿಗ್ತೀನಿ, ತೋರಿಸ್ತೀನಿ ಪಲಾವ್ ಹೇಗೆ ಮಾಡಿದ್ದೀನಿ ಅಂತ.
ಫಲ.
ರಾತ್ರಿ ಮಾಡಿದ ಅನ್ನನೂ ಇದೆ, ಅದಕ್ಕೆ ಸಾಂಬಾರಿದೆ, ಅದಕ್ಕೆ ಇವಾಗ ತಿರ್ಗಾ ಏನು ಮಾಡೋದು ಅಂತ ಹೇಳ್ಬಿಟ್ಟು ಪನ್ನೀರ್ ಹಿಂಗೂ ಇತ್ತು. ಮೊದಲು ಒಂದು ಪನ್ನೀರ್ ತರಿಸಿದ್ದೆ, ಅದಿತ್ತು. ನೆನ್ನೆ ತಿರ್ಗಾ ಪನ್ನೀರ್ ತಂದಿದ್ದೀನಿ ಮರ್ತೋಗ್ಬಿಟ್ಟು. ಅದಕ್ಕೆ ಜಾಸ್ತಿ ಪನ್ನೀರ್ ಇತ್ತು ಅಂತೇಳಿ ಪಲಾವೇ ಮಾಡಿಬಿಡೋಣ ಪನ್ನೀರ್ದು ಅಂತೇಳಿ ಪನ್ನೀರ್ ಪಲಾವ್ ಮಾಡ್ತಾಯಿದ್ದೀನಿ. ಸಾಂಬಾರಿಗೆ ಮುದ್ದೆ ಮಾಡಿದ್ರೆ ಇವತ್ತಿನ ಕತೆ ಮುಗೀತಲ್ಲ, ಮುಗ್ದೋಯ್ತು ಇವತ್ತಿನ ಕತೆ. ಓಕೆ ಫ್ರೆಂಡ್ಸ್, ನಿಮಗೆ ನಾನು ಪಲಾವ್ ಆದ್ಮೇಲೆ ತೋರಿಸ್ತೀನಿ ಹೆಂಗೆ ಬಂದಿದೆ ಅಂತ. ಜೈ. ನಾನು ಅಂತೀನಿ, ಅವರು ಹೇಳಿರಲ್ಲ. ನೋಡಿ ಫ್ರೆಂಡ್ಸ್, ನಾನು ಐಸ್ ಕ್ರೀಮ್ ತಿಂತಾ ಇದ್ದೀನಿ. ಕೋನ ನಿನ್ನೆ ತಗೊಂಬಂದಿದ್ದು, ನಾನು ತಿಂದೇ ಇರಲಿಲ್ಲ, ಹಂಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಇವಾಗ ತಿಂತಾ ಇದ್ದೀನಿ. ನನ್ನ ಫೇವ್ರೆಟ್ ಬಟರ್ ಸ್ಕಾಚ್ ಗೋಲ್ಡ್. ನಿನ್ನೆ ಐಸ್ ಕ್ರೀಮು ಮತ್ತು ಮ್ಯಾಂಗೋ ಜ್ಯೂಸು, ಆರೆಂಜ್ ಜ್ಯೂಸು ಎಲ್ಲ ತಗೊಂಡು ಬಂದಿದ್ದೆ. ನೆನ್ನೆ ಜ್ಯೂಸ್ ಕುಡ್ದೆ ಅಂತ ಹೇಳ್ಬಿಟ್ಟು ಐಸ್ ಕ್ರೀಮ್ ತಿಂದಿರಲಿಲ್ಲ, ಇವಾಗ ತಿಂತಾಯಿದ್ದೀನಿ. ಪನ್ನೀರ್ ಪಲಾವ್ ಚೆನ್ನಾಗಾಗಿತ್ತು, ಅದನ್ನು ತಿಂದು ಇವಾಗ ಐಸ್ ಕ್ರೀಮ್. ಇಲ್ಲಿ ದೇವಸ್ಥಾನ ಇದೆ ನಮ್ಮ ಮನೆ ಹತ್ರ, ದೇವಸ್ಥಾನದಲ್ಲಿ ಹಾಡು ಹಾಕಿದ್ದಾರೆ, ಗೊತ್ತಿಲ್ಲ ಕಾಪಿ ರೈಟ್ ಬಂದ್ಬಿಡುತ್ತೆ ಅಂತ ನಾನು ಸುಮ್ಮನೆ ಸೈಲೆಂಟಾಗಿ ವಿಡಿಯೋ ಮಾಡಿಕೊಂಡು ಆಮೇಲೆ ವಾಯ್ಸ್ ಓವರ್ ಕೊಡಬೇಕು. ಜೋರಾಗಿ ಹಾಡು ಹಾಕಿದ್ದಾರೆ ಇವತ್ತು ಶಿವರಾತ್ರಿ ಹಬ್ಬ ಅಂತ.
ಕಾಪಿ ರೈಟ್ ಬರುತ್ತೆ ಅಂತ ಟೆನ್ಷನ್, ಅದಕ್ಕೆ ವಿಡಿಯೋನೇ ಮಾಡ್ತಾ ಇಲ್ಲ ನಾನು. ಮಾಡಿದ್ರು ವಾಯ್ಸ್ ಓವರ್ ಕೊಡಬೇಕು. ಹಾಗಲಕಾಯಿ ತಗೊಂಬಂದೆ ಇವಾಗ ಹೋಗಿ ಹಾಗಲಕಾಯಿ ತಗೊಂಬಂದೆ. ಹಾಗಲಕಾಯಿ, ಬೆಂಡೆಕಾಯಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಕರ್ಬೇವಿನ ಸೊಪ್ಪು ಎಲ್ಲ ಆಗೋಗಿತ್ತು, ತಗೊಂಡು ಬಂದೆ. ನನ್ನ ಮಗಳು ಕಟ್ ಮಾಡ್ತಾ ಇದ್ದಾಳೆ ನೋಡಿ, ಹಾಗಲಕಾಯಿ ಕಟ್ ಮಾಡ್ತಾ ಇದ್ದಾಳೆ. ಮೊನ್ನೆ ಹುರಿದಿದ್ದಾಗೋಯ್ತು, ಅದಕ್ಕೆ ತಿರ್ಗಾ ಹುರಿದಿಡೋಣ ಅಂತೇಳಿ. ಆ ಥರ ಫ್ರೈ ಮಾಡಿ ಇಟ್ಬಿಟ್ರೆ ಯಾವಾಗ ಬೇಕೋ ಅವಾಗ ತಿನ್ಬೋದು. ಹಾಡು ಜೋರಾಗಿ ಕೇಳಿಸ್ತೈತೆ ನೋಡಿ ಫ್ರೆಂಡ್ಸ್. ನಾನಿಲ್ಲಿ ಪಾಯಸ ಮಾಡ್ತಾ ಇದ್ದೀನಿ, ತುಪ್ಪ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಇವಾಗ ಸಬ್ಬಕ್ಕಿ ಹಾಕ್ತಾ ಇದ್ದೀನಿ. ಇದರಲ್ಲಿ ಎರಡು ಕಪ್ ಹಾಕ್ಕೊಳ್ತಾ ಇದ್ದೀನಿ. ಎರಡು ಕಪ್ ಹಾಕ್ಕೊಂಡಿದ್ದೀನಿ. ತುಪ್ಪದಲ್ಲೇ ಹುರ್ಕೋಬೇಕು ಸ್ವಲ್ಪ ಇದನ್ನು. ಸಬ್ಬಕ್ಕಿ ಪಾಯಸ ಮಾಡೋಣ ಅಂತ ಇವತ್ತು ಮಾಡ್ತಾ ಇದ್ದೀನಿ. ಸ್ವಲ್ಪ ಈ ಥರ ಹುರಿದ್ರೆ ಸ್ವಲ್ಪ ದಪ್ಪ ಆಗುತ್ತೆ. ಆಮೇಲೆ ನೀರು ಹಾಕಿ ಬೇಯಿಸ್ಕೋಬೇಕು. ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಂಡು ಆಮೇಲೆ ಹಾಲು ಹಾಕ್ತೀನಿ. ಇವಾಗ ಇದು ಹುರ್ಕೊಂಡು ನೀರು ಹಾಕ್ತೀನಿ ನಾನು. ನೋಡಿ, ಬಿಸಿ ಆದರೆ ಸಾಕು, ಅರಳ್ಕೊಂಡು ಬಿಡುತ್ತೆ, ದಪ್ಪ ಆಗುತ್ತೆ. ನೆನೆಸಿಟ್ಬಿಟ್ಟು ಹಾಕ್ಬೋದು, ಇಲ್ಲಾಂದರೆ ಬೇಗ ಆಗಬೇಕು ಅಂದರೆ ಈ ಥರ ತುಪ್ಪದಲ್ಲಿ ಹುರ್ಕೊಂಡು ಮಾಡ್ಬೋದು. ಹಾಗಲಕಾಯಿ ನೋಡಿ ಫ್ರೈ ಮಾಡಿ ಇಟ್ಟಿದ್ದೀನಿ ಇಲ್ಲಿ. ಈ ಥರ ಮಾಡಿ ಇಟ್ಕೊಂಡ್ರೆ ಊಟ ತಿನ್ನೋವಾಗೆಲ್ಲ ಸೈಡಲ್ಲಿ ತಿನ್ಬೋದು ಈ ಥರ. ಯಪ್ಪ ಭಯ ಐತೆ. ಧನಿಯಾ
ಅಮ್ಮ, ನನಗೆ ಕ್ವಶನ್ ನೋಡು, ಧನ್ಯ ಅಂತವ್ರೆ. A question paper consist of fifteen question in total. Each question carries marks equal to the number of question. If Dhanya answer the first four, Dhanya ಅಂದ್ರೆ ಇದಲ್ಲ ಹೆಸರು, first four question correctly, misses the next two question and answer all the ಏನದು
ಹ್ಮ್ ಹ್ಮ್
question correct question correctly, then find the total marks scored by Dhanya using formula.
subsequent
ಯಾವ್ದಂತ ಗೊತ್ತಾಗ್ತಿಲ್ಲ, ಅರ್ಥ ಆಗ್ತಿಲ್ಲ.
ಇದಕ್ಕೆ ಕ್ವಶನ್ ಆಯ್ತಾ? ಇದ ಇದಾ
ಇದು
ಅದು ಗೊತ್ತಿಲ್ಲ ನನಗೆ, ಹೋಗಿ ನೋಡು.
ನನಗೂ ಗೊತ್ತಾಗ್ತಿಲ್ಲ. ಏನು ಫಾರ್ಮುಲಾ ಯೂಸ್ ಮಾಡಬೇಕು ಅಂತ ಕ್ವಶನ್ನೇ ಅರ್ಥ ಆಗ್ತಿಲ್ಲ.
ಅವನ್ ಚಿನ್ನನ್ ಕೇಳು.
ತುಪ್ಪದಲ್ಲಿ ಚೆನ್ನಾಗಿ ಹುರಿದು ಆಮೇಲೆ ಸ್ವಲ್ಪ ನೀರು ಹಾಕಿ ಜಾಸ್ತಿ ಹಾಲು ಹಾಕ್ಬೇಕು. ಇವಾಗ ಹುರ್ಕೊಂಡಿದ್ದೀನಿ, ನೀರು ಹಾಕ್ತೀನಿ. ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಅದು ಚೆನ್ನಾಗಿ ಬೇಯಬೇಕು. ಅದು ಫುಲ್ಲು ನೀರು ಕಲರ್ ಕಾಣಿಸ್ದೇ ಇರೋ ಥರ ಬೇಯಬೇಕು. ಆಮೇಲೆ ಹಾಲು ಹಾಕ್ಬೇಕು. ಆಮೇಲೆ ಹಾಲು ಹಾಕಿ ಆಮೇಲೆ ಬೆಲ್ಲ ಹಾಕಿದ್ರೆ ಆಯ್ತು. ಜಾಸ್ತಿ ಫ್ರೈ ಮಾಡಬಾರ್ದು. ತುಪ್ಪದಲ್ಲಿ ಜಾಸ್ತಿ ಫ್ರೈ ಮಾಡ್ತಾ ಇದ್ರೆ ರಬ್ಬರ್ ಥರ ಆಗ್ಬಿಡುತ್ತೆ, ರಬ್ಬರ್ ಥರ ಆಗ್ಬಿಡುತ್ತೆ. ಅದಕ್ಕೆ ಒಂದು ಸ್ವಲ್ಪ ಫ್ರೈ ಮಾಡಿ ಅದು ಸ್ವಲ್ಪ ದಪ್ಪ ಆಗುತ್ತೆ, ಆವಾಗ ನೀರು ಹಾಕ್ಬೇಕು. ಜಾಸ್ತಿ ನೀರು ಹಾಕ್ಬಾರ್ದು, ಹಾಲು ಹಾಕ್ಬೇಕಲ್ಲ. ಅಲ್ಲಿ ನೋಡಿ, ನುಗ್ಗೆ ಸೊಪ್ಪು ಕ್ಲೀನ್ ಮಾಡ್ತಾ ಇದ್ದೀನಿ ನಾನು. ಅದು ನೆನ್ನೆ ತಂದಿದ್ದು ಕವರಲ್ಲಿ ಹಂಗೆ ಇಟ್ಬಿಟ್ಟಿದ್ದಕ್ಕೆ ಎಲ್ಲ ಉದ್ರೋಗ್ಬಿಟ್ಟೈತಿ. ಇವಾಗ ಆ ಕಡ್ಡಿ ಆಯೋದೇ ದೊಡ್ಡ ಟಾಸ್ಕ್ ಆಗೈತೆ ನನಗೆ ಇವಾಗ. ಸೊ ಸ್ವಲ್ಪನೇ ಆಯ್ತಾ ಇದ್ದೀನಿ. ಹಂಗೆ ಅದನ್ನ ಆಯ್ಕೊಂಡೆ ಮಧ್ಯದಲ್ಲಿ ಪಾಯಸ ಮಾಡೋಣ ಅಂತ ಹೇಳ್ಬಿಟ್ಟು ಇಟ್ ಇಟ್ಟಿದ್ದೀನಿ. ಬೆಳಿಗ್ಗೆ ದೀಪ ಹಚ್ಚಿ ಇವಾಗ ಸಾಯಂಕಾಲನೂ ದೀಪ ಹಚ್ಚಿದ್ದಾಯಿತು. ಆಗಲೇ ಏಳು ಗಂಟೆ ಆಯಿತು ನೋಡಿ. ಅಲ್ಲಿ ದೇವಸ್ಥಾನದಲ್ಲಿ ಹಾಡು ಭಜನೆ ನಡೀತಾನೆ ಇದೆ, ಅದಕ್ಕೆ ವಿಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ. ಇವಾಗೂ ವಿಡಿಯೋ ಮಾಡ್ತಾಯಿದ್ದೀನಿ, ಆದರೆ ಅದೂ ರೆಕಾರ್ಡ್ ಆದರೆ ಏನು ಮಾಡೋದು ಗೊತ್ತಿಲ್ಲ. ಈಗ ನುಗ್ಗೆ ಸೊಪ್ಪೆಲ್ಲ ಇವಾಗ ಅಷ್ಟು ನೋಡಿ ಎಲ್ಲ ಕಡ್ಡಿ ಆಯೋದೇ ದೊಡ್ಡ ಕೆಲಸ ಆಯಿತು. ನಿನ್ನೆ ಅದು ಸೋಸ್ಲಿಲ್ಲ, ಎಲ್ಲ ಕಡ್ಡಿ ಉದ್ರೋಗ್ಬಿಟ್ಟು ಇವಾಗ ಒಂದೊಂದೇ ಆಯ್ಕೊಂಡು ಕುತ್ಕೊಂಡಿದ್ದೀನಿ.
ನೋಡಿ ಫ್ರೆಂಡ್ಸ್, ಪಾಯಸ ರೆಡಿ ಆಯಿತು. ನೋಡಿ, ಸಾವಿಗೆ ಹೆಸರುಬೇಳೆ ಕಡಲೆಬೇಳೆ ಹಾಕಿ ಹಾಲು ಖೀರು ಮಾಡಿದೆ. ಇದು ಏನಾಯಿತು ಗೊತ್ತಾ? ಈ ಸಬ್ಬಕ್ಕಿ ಪಾಯಸ ಮಾಡೋಕ್ಕೋಗಿ ಕೆಟ್ಟೋಯ್ತು ನೋಡಿ. ಇಲ್ಲಿದೆ ಸಬ್ಬಕ್ಕಿ ಪಾಯಸ ಇದು. ಇಲ್ಲಿ ಸಬ್ಬಕ್ಕಿ ಪಾಯಸ ನೋಡಿ, ಇದು ಸಬ್ಬಕ್ಕಿ ಪಾಯಸ ಮಾಡಿದ್ದೀನಿ. ಹಾಗಲಕಾಯಿ ಫ್ರೈ ಮಾಡಿದ್ದೀನಿ. ಇಲ್ಲಿ ಅನ್ನ ಆಗಿದೆ, ಇಲ್ಲಿ ಸ್ವಲ್ಪ ಸಾಂಬಾರಿದೆ ಬೆಳಗ್ಗೆದು. ಇದು ಸಾವಿಗೆ ಪಾಯಸ. ಆಮೇಲೆ ಇಲ್ಲಿ ರಸಂ ಮಾಡೋಣ ಸ್ವಲ್ಪ ಅಂತೇಳಿ ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಹಾಕಿ ಉಪ್ಪು ಹಾಕಿ ಇಟ್ಟಿದ್ದೀನಿ. ಟೊಮೊಟೊ ರಸಂ ಮಾಡೋಣ ಅಂತ ಅನ್ನಕ್ಕೆ. ಸ್ವಲ್ಪ ಟೊಮೊಟೊ ಬೆಂದರೆ ಎಲ್ಲ ಚೆನ್ನಾಗಿ ಮ್ಯಾಶ್ ಮಾಡಿ ಅನ್ನ ತಿನ್ನೋಕೆ ಚೆನ್ನಾಗಿರುತ್ತೆ. ಹೆಂಗೈತೆ ಹೇಳು?
ಇವಾಗ ಇಕ್ಕಣಕ್ಕಾಗಲ್ಲ ಬಿಸಿ.
ಹುರುಕೊಂಡು ಸ್ವಲ್ಪ ಇಕ್ಕೋ. ಸ್ವೀಟ್ ಕರೆಕ್ಟಾಗೈತ ನೋಡು. ಹ್ಞೂ, ಸ್ವೀಟ್ ಕರೆಕ್ಟಾಗೈತಾ?
ಹ್ಞೂ ಹ್ಞೂ.
ಏಯ್ ತಗೊಳ್ಳೆ ನೀನು, ಎತ್ಕೊಬಂದು.
ನೋಡಿ ಫ್ರೆಂಡ್ಸ್, ರಸಮ್ಸ್ ರೆಡಿ ಆಯಿತು. ನನ್ನ ಫೇವ್ರೆಟ್ ರಸಮ್ ಇದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ರಸಮ್ ಹೇಗೆ ಮಾಡೋದು ಅಂತ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಮಾಡ್ತೀನಿ. ಓಕೆನಾ ಫ್ರೆಂಡ್ಸ್?